ಇಲ್ಲಿ ಎಲ್ಲರೂ ತಮ್ಮ ಆರೋಗ್ಯದ ಕಡೆ ಗಮನ ಕೊಡ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ. ಗ್ರಾಮದ ಪರವಾಗಿ ಆರೋಗ್ಯದ ಕಡೆಗೂ ಗಮನ ಕೊಡ್ಕೋಬೇಕು, ಪೂರ್ತಿ ಎಲ್ಲಾಗಿ ನೀಟಾಗಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತಾ ಇದೀವಿ.
ಸ್ನೇಹಿತರೆ ನೋಡಿ, ಮುದ್ದೆ ಕಟ್ತಾ ಇದಾರೆ. ಸೊ ಏನ್ ನಡೀತಾ ಇದೆ ಅಂತ ಗೊತ್ತಾ? ಇದು ಫಂಕ್ಷನ್ ಅಲ್ಲ, ಕಾಂಪಿಟೇಷನ್. ಬನ್ನಿ ಅಲ್ಲಿ ಮುದ್ದೆ ತೋರಿಸಿ. ಸೊ ನಾಟಿ ಕೋಳಿ ಸಾರು, ಅಲ್ಲಿ ಕೋಳಿ ಕೋಳಿ ಹಿಂದೆ ಹಿಂದೆ ನೋಡಿ, ಹಿಂದೆ ನಾಟಿ ಕೋಳಿ ಸಾರು ಬೇಯ್ತಾ ಇದೆ, ಮುದ್ದೆ ರೆಡಿ ಆಗ್ತಾ ಇದೆ. ಕಾಂಪಿಟೇಟರ್ಸ್ ಎಲ್ಲಿದ್ದಾರೆ ಸರ್? ಮುನ್ನೂರು ಗ್ರಾಮು ನೋಡಿ, ಮುದ್ದೆ ಮುನ್ನೂರು ಗ್ರಾಮ್ ಇರುತ್ತೆ ಒಂದು ಮುದ್ದೆ. ಸೊ ಕಾಂಪಿಟೇಟರ್ ಎಲ್ಲ ಸೇಮ್ ತೂಕ ಇರುತ್ತೆ.
ಕೋಳಿ ಸಾರಲ್ಲಿ ಇಪ್ಪತ್ತು.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಸುಂಡಳ್ಳಿ ಗ್ರಾಮ ಪಂಚಾಯತಿ ಸುಂಡಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಮುದ್ದೆ ಊಟ ಮಾಡುವ ಸ್ಪರ್ಧೆ ನಡೆಸಲಾಗಿದೆ. ಸುಂಡಳ್ಳಿ ಗ್ರಾಮಸ್ಥರೆಲ್ಲ ಸೇರಿ, ಎಲ್ಲ ಹುಡುಗರು, ಯುವಕರು, ದೊಡ್ಡವರು ಎಲ್ಲ ಸಮ ಸೇರಿ ಎಲ್ಲ ಸೇರಿ ಎಲ್ಲ ಒಟ್ಟಿಗೆ ನಮ್ಮೂರಲ್ಲಿ ಯಾವುದೇ ಒಂದು ಕಬಡ್ಡಿ ಟೂರ್ನಿಮೆಂಟ್ ಮಾಡ್ದ ಪಕ್ಷಪಾತ ಇಲ್ಲ, ವಾಲಿಬಾಲ್ ಟೂರ್ನಿಮೆಂಟ್ ಮಾಡ್ದ ಪಕ್ಷಪಾತವಿಲ್ಲ. ಈಗ ಮುದ್ದೆ ಊಟ ಮಾಡುವ ಸ್ಪರ್ಧೆ ಮಾಡ್ತಾ ಇದೀವಿ, ಯಾವುದೇ ಪಕ್ಷಪಾತ ಇಲ್ದಲೆ ಊರಲ್ಲಿ ಒಗ್ಗಟ್ಟಾಗಿ ಊರು ದೊಡ್ಡವರು, ಹಿರಿಯರು, ಕಿರಿಯರು, ತೀರಾ ಸಣ್ಣ ಮಕ್ಕಳು ಸೇರಿ ಎಲ್ಲ ಸೇರಿ ಎಲ್ಲ ಒಂದೇ ತರ ಡ್ರೆಸ್ ಸಿಕ್ಕೊಂಡು ಎಲ್ಲ ಒಟ್ಟಿಗೆ ಸುಂಡಳ್ಳಿ ಗ್ರಾಮ ಸೇರಿ ಮಾಡ್ತಾ ಇದೀವಿ. ಇಲ್ಲಿ ಬಂದು ಎಲ್ಲ ಊಟ ಮಾಡೋ ಸ್ಪರ್ಧಿಗಳೆಲ್ಲ ಬಂದು ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಸ್ನೇಹಿತರೆ, ಇವಾಗ ಸುಂಡಳ್ಳಿ ಅಂತ ಈ ಒಂದು ಗ್ರಾಮದಲ್ಲಿದ್ದೀವಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಈ ಒಂದು ಸುಂಡಳ್ಳಿ ಗ್ರಾಮ ತುಂಬಾನೇ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು. ತುಂಬಾ ದೊಡ್ಡ ಗ್ರಾಮ. ಸೊ ಹಂಗಾಗಿ ನೋಡಿ, ಇಲ್ಲಿ ಒಂದು ಕಾಂಪಿಟೇಷನ್ ನಡೀತಾ ಇದೆ, ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದ್ಸಲ ಊರು ನೋಡೋಣ ಬನ್ನಿ.
ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಗ್ರಾಮನ ನಾನೇನಕ್ಕೆ ಪೂರ್ತಿ ವಿಡಿಯೋ ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ ಸಮುದಾಯ ಭವನ ಇರ್ಬೋದು, ಮತ್ತು ಕೆಲವೊಂದು ಪಂಚಾಯತಿ ಕೃಷಿ ಇಲಾಖೆದೊಂದೇನೋ ನೋಡಿದೆ. ಅದಾದ ನಂತರ ಒಂದು ಹಳ್ಳಿ ಕಟ್ಟಿನಲ್ಲಿ ಒಂದು ಸ್ಟೆಪ್ ಹಾಕಿ ಮಾಡಿದರು. ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದು ಹಾಲ್ ಡೈರಿನಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಅಟ್ರಾಕ್ಟಿವ್ ಆಗಿ. ಸೊ ಹಾಗಾಗಿ ಈ ಒಂದು ಊರನ್ನ ಫಸ್ಟು ತೋರಿಸಿ ಅದಾದ ನಂತರ ನಾವು ಕಾಂಪಿಟೇಷನ್ಗೆ ಹೋಗೋಣ ಅಂತೇಳಿ ಊರೊಳಗಡೆ ಈ ಒಂದು ಗ್ರಾಮದಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಯೂಟ್ಯೂಬಲ್ಲಿ ನಮ್ಮ ಗ್ರಾಮ ತೋರಿಸಿದಾಗ ಜನತೆ ನೋಡಿ, ಕೃಷಿ ಪ್ರಾಥಮಿಕ ಕೃಷಿ ಇಲಾಖೆ ಈ ಥರ ನಮ್ಮೂರಲ್ಲಿ ಏನೋ ಒಂದು ಇದೆಯಪ್ಪ, ಒಂದು ಸ್ಪೆಷಲ್ ಆಗಿರ್ತಕ್ಕಂಥದ್ದನ್ನು Manjegowda ರು ಗುರುತಿಸಿದ್ದಾರೆ ಅಂತ ಅವರೂ ಖುಷಿ ಆಗ್ತಾರೆ. ಸೊ ಹಾಗಾಗಿ ಈ ವಿಡಿಯೋನ ಫಸ್ಟು ಊರನ್ನ ತೋರಿಸ್ಕೊಂಡು ಅದಾದ ನಂತರ ನಾವಿಲ್ಲಿಗೆ ಬಂದು, ಇಲ್ಲಿ ಬಂದರೆ ಏನು ಜನಗಳು ಕೂಗಾಡ್ತಾಯಿದ್ರು ನೋಡಿ, ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ ನೋಡಿದ್ರಲ್ಲ ಊರು ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಒಂದು ಊರಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ನೋಡಿ, ಎಷ್ಟೊಂದು ಜನ ಆಲ್ರೆಡಿ ಬಂದಿದ್ದಾರೆ. ಸೊ ಕಾಂಪಿಟೇಷನ್ ನಾಟಿ ಕೋಳಿ ನೋಡಿ ಎಲ್ಲ ಕೂಗ್ತಾ ಇದ್ದಾರೆ. ನಾಟಿ ಕೋಳಿ ರಾಗಿ ಮುದ್ದೆ ಕಾಂಪಿಟೇಷನ್ ತುಂಬಾ ಚೆನ್ನಾಗಿರುತ್ತೆ, ನೋಡೋಣ, ಪೂರ್ತಿ ತೋರಿಸ್ತೀನಿ.
ಈಗ ಮುದ್ದೆ ನಾಟಿ ಕೋಳಿ ಸಾರು ಕಾಂಪಿಟೇಷನ್ ನಡೀತಾ ಇದೆ, ಜನಗಳು ಕಾಯ್ತಾ ಇದ್ದಾರೆ. ಹಾ ಹಾ ಕಾಂಪಿಟೇಟರ್ ನೀನೆ. ಇವಾಗ ಕೆಲವೇ ಕ್ಷಣದಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಸ್ನೇಹಿತರೆ, ಈಗ ಸ್ಟಾರ್ಟ್ ಆಗಿದೆ, ಆ, ಮುದ್ದೆ ಊಟ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲೆಲ್ಲಿಂದ ಬಂದ ಎಲ್ಲೆಲ್ಲಿಂದ ಬಂದಾರ ಅಂತ ಕೇಳೋಣ. ಸರ್, ನೀವು ಎಲ್ಲಿಂದ ಬಂದಿರ?
ನಾವು ಇಲ್ಲೇ ಪಕ್ಕ ಸಾಣೆಹಳ್ಳಿ.
ಸಣ್ಣಹಳ್ಳಿ. ನೀವು ಸರ್? ನೀವು
ನಾವು ಇಲ್ಲೇ ದೇವರಹಳ್ಳಿಯಿಂದ ಬಂದಿರೋದು, ಶ್ಯಾಮವಾರ ಹೋಗ್ಲಿ.
ಮುಂಚೆ ಮಾಡಿರಾ? ಮುಂಚೆ ಕಾಂಪಿಟ್ ಮಾಡಿರಾ?
ಇಲ್ಲ, ಕಾಂಪಿಟೇಷನ್ ಮಾಡಿಲ್ಲ, ನೋಡೋಣ ಒಂದು ಅಟೆಂಪ್ಟ್ ಇರ್ಲಿ.
ಸರ್, ನಮ್ದು ಇದೇ ಊರು ಸುಂಡಳ್ಳಿ, ಈ ಹೊಸ್ತ ಮಾಡ್ತಾರೆ.
ಇಲ್ಲೇ ಪಕ್ಕದೂರು ಸರ್, ಸಾಯಳ್ಳಿ. ನಾವು ಇದೇ ಫಸ್ಟ್ ನಮ್ದು. ಸಿಗುರ್ನಳ್ಳಿ, ಇದೇ ಫಸ್ಟ್ ಟೈಮ್.
ಸುಂಡಳ್ಳಿ ಸೋಮಶೇಖರ್.
ಹಿರಿಶವೆ ಹಿರಿಶವೆ ಬಂದ್ರೆ ಫಂಕ್ಷನ್, ಹಿರಿಶವೆ ಫಂಕ್ಷನ್ ಬಂದಿರೋದು.
Sir Okay okay sir, ನಿಮ್ದು?
ಹೋಮ್ಡೇಳಿ ಹೋಮ್ಡೇಳಿ.
ಗುಂಡಹಳ್ಳಿ. ಮುಂಚೆ ಮಾಡಿದ್ರ ಎಲ್ಲರೂ?
ಇಲ್ಲ ಸರ್, ಇದೇ ಫಸ್ಟ್.
ಫಸ್ಟಾ?
ಸುರೇಶ್ ಅಂತ.
ಇದೇ ಊರಾ?
ಅಲ್ಲ, ನಂದು ಬೇಲೂರು ತಾಲೂಕು.
ಬೇಲೂರು ತಾಲೂಕು. ವೆರಿ ಗುಡ್ ಮಾಡಿ ಚಪ್ಪಾಳೆ. ಬೇಲೂರಿಂದ ಬಂದವ್ರು ನೀವು. ಸರ್, ನೀವು?
ಸಾಣೆಹಳ್ಳಿ ಸರ್, ಗೋವಿಂದೇಗೌಡ.
ಅಜ್ಜನಹಳ್ಳಿ ಸುನಿಲ್ ಅಂತೇಳಿ.
ದೂರ ಇರಿ, ಯಾಕೆಂದ್ರೆ ಅವ್ರಿಗೆ ಶೆಕೆ ಆಗ್ತಾ ಇರುತ್ತೆ, ಬಿಸಿ ಬಿಸಿ ಊಟ ತಿಂತಾ ಇರ್ತಾರೆ. ಸೊ ಹಂಗಾಗಿ ಎಲ್ಲರೂ ದೂರ ಇರಿ. ಮತ್ತೆ ಇಲ್ಲಿ ಜಾಗ ಬಿಡಿ. ಯಾರಿಗಾದ್ರೂ ಎಮರ್ಜೆನ್ಸಿ ಆಯ್ತು ಅಂತ ಹೇಳಿದ್ರೆ ಸ್ವಲ್ಪ ಗ್ಯಾಪ್ ಇರ್ಬೇಕು, ಅವಾಗ ಅರ್ಜೆಂಟ್ ಅಲ್ಲಿ ಏನ್ ಮಾಡಕ್ಕಲ್ಲ. ಸೊ ಗ್ಯಾಪ್ ಇಡಿ, ಓಕೆನಾ? ದಯವಿಟ್ಟು ಎಲ್ಲರೂ ದೂರ ಇರಿ, ಸಪೋರ್ಟ್ ಮಾಡಿ. ಜಾಸ್ತಿ ಚೆನ್ನಾಗ್ ಚೆನ್ನಾಗ್ ಕೂಗಾಡಿ ಕೂಗಾಡಿ ಆಮೇಲೆ. ಬಟ್ ಇವಾಗ ಸೈಲೆಂಟ್ ಆಗಿರಿ, ಯಾಕೆಂದ್ರೆ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು. ಸ್ಟಾರ್ಟ್ ಅಂತ ಹೇಳಿದಾಗ ಅವ್ರು ತಿನ್ನಕ್ ಸ್ಟಾರ್ಟ್ ಮಾಡ್ತಾರೆ, ಸೆಕೆ ಆಯ್ತಾ ಇರುತ್ತೆ. ಮತ್ತೆ ನೋಡಿ, ಇಲ್ಲಿ ಜಾಗ ಇಲ್ಲ. ಆಕ್ಚುಲಿ ಇಲ್ಲಿ ಜಾಗ ಇರ್ಬೇಕಾಯ್ತು ಎಮರ್ಜೆನ್ಸಿ ಆದ್ರೆ. ಯಾಕೆಂದ್ರೆ ನೀವು ನೋಡಿ, ನಾವ್ ಇವರ ಆಂಬುಲೆನ್ಸ್ ತಂದಿರೋದೆಲ್ಲ ಏನಕ್ಕೆ ಕೇಳಿ, ಎಮರ್ಜೆನ್ಸಿ ಆಗ್ಬಾರ್ದು ಯಾರಿಗೂ ಅಂತ ಅಲ್ವಾ? ಬೈ ಚಾನ್ಸ್ ಅನಿವಾರ್ಯ ಆದ್ರೆ ಜಾಗ ಬಿಡ್ಬೇಕು ನೀವು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದ್ಸಲ ಅವರು ಕಾಂಪಿಟೇಷನ್ ಇದ್ರಲ್ಲಿ ಜಾಸ್ತಿ ತಿಂತಾ ಇರ್ತಾರೆ ಫಾಸ್ಟ್ ಆಗಿ. ಒಂದು ಜಾಗ ಮಾಡಿ. ಆಮೇಲೆ ಮುದ್ದೆ ಮತ್ತೆ ಇದು ಎಲ್ಲ ಇಲ್ಲೇ ರೆಡಿ ಇರ್ಬೇಕು ಸರ್. ಎಲ್ಲಿ ಎಲ್ಲಿದೆ ಎಲ್ಲಿದೆ ಹ್ಮ್ ಹ್ಮ್. ಮುದ್ದೆ ಇದೆಲ್ಲ ಇಲ್ಲೇ ರೆಡಿ ಇರ್ಬೇಕು. ಅವ್ರಿಗೆ ಯಾವ್ದೇ ಕಾರಣಕ್ಕೂ ವೇಟ್ ಮಾಡಬಾರ್ದು. ಆಮೇಲೆ ಒಬ್ಬೊಬ್ರು ನೋಡ್ತಾ ಇರ್ಬೇಕು. ಇವ್ರೆ, ಹಲೋ ಹಲೋ, ಏ ಒಂದ್ ನಿಮಿಷ, ಎಲ್ಲರೂ ಸೈಲೆಂಟ್ ಆಗಿರಿ. ದಯವಿಟ್ಟು ದಯವಿಟ್ಟು ಪ್ಲೀಸ್ ಸೈಲೆಂಟ್ ಸೈಲೆಂಟ್ ಆಗಿರಿ. ನಾವು ಸರ್ ನೀವು ಮಾತಾಡ ಇವ್ರೆ ಮಾ ಮಾತಾಡ್ಬಿಡಿಪ್ಪ ಯಾರು, ಪ್ಲೀಸ್. ನೀವೇ ಮಾತಾಡ್ಬಿಡಿ ಒಂದ್ ನಿಮಿಷ. ಇವಾಗ ನಾವು ಟೈಮು ಟೈಮ್ ನೋಡ್ಬಿಟ್ಟು ದಯವಿಟ್ಟು ಈಗ ಯಾರು ಮಾತಾಡ್ಬಿಡಿ. ಇನ್ನ ಎರಡು ನಿಮಿಷ ಇದೆ, ನಾವು ಅನೌನ್ಸ್ ಮಾಡ್ತೀವಿ. ಸ್ಟಾರ್ಟ್ ಅಂತ ಹೇಳ್ತೀವಿ, ಅವಾಗ ಅವ್ರು ಸ್ಟಾರ್ಟ್ ಮಾಡ್ತಾರೆ. ಅವ್ರು ಸ್ಟಾರ್ಟ್ ಮಾಡಿದಾಗ ಯಾರು ಬೇಗ ಬೇಗ ತಿಂತಾ ಇರ್ತಾರೆ, ಅವ್ರಿಗೆ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ಬೇಕು ಈ ಟೀಮು. ಹಾ, ಈ ಟೀಮ್ ಇರ್ತಾರೆ. ಸೊ ಈ ಟೀಮ್ ಬಿಟ್ಟು ಬೇರೆ ಎಲ್ಲ ಬೇಕಾ ಕೂಗಾಡ್ಕೊಳ್ಳಿ ಆಮೇಲೆ. ಬಟ್ ಇವಾಗ ದಯವಿಟ್ಟು ಸೈಲೆನ್ಸ್ ಆಗಿ ಒಂದೇ ನಿಮಿಷ, ಯಾರು ಮಾತಾಡ್ಬೇಡಿ, ಓಕೆನಾ?
ನೋಡಿ, ಮೇಲ್ಗಡೆ ಜನ ಎಲ್ಲ ನೋಡ್ತಾ ಇದಾರೆ, ಸುಮ್ಮನೆ ಸೈಲೆಂಟ್ ಇಲ್ವಾ ಅವರು? ನೀವ್ ಯಾಕೆ ಮಾತಾಡ್ತಾ ಇದೀರಾ? ಹಾ, ಇನ್ನೊಂದ್ ನಿಮಿಷ ಇದೆ ಸರ್. ಸ್ಟಾಪ್ ವಾಚ್ ಆನ್ ಮಾಡಿ, ಸ್ಟಾಪ್ ವಾಚ್ ಸ್ಟಾಪ್ ವಾಚ್. ಆಮೇಲೆ ಲಾಸ್ಟ್ ಅಲ್ಲಿ ನಾವು ಒಂದ್ ನಿಮಿಷ ನಿಮಿಷ ಇವರೇ ಇವಾಗ ಸ್ಟಾಪ್ ಅಂತ ಹೇಳ್ತೀವಲ್ಲ, ಅವಾಗ ನೀವು ಸ್ಟಾಪ್ ಮಾಡ್ಬೇಕು, ಓಕೆನಾ? ಗೊತ್ತಲ್ಲ, ಆಲ್ರೆಡಿ ಅಟೆಂಡ್ ಮಾಡಿ ಸರ್. ಕೈ ಎತ್ತಿ ಒಂದ್ಸಲ ಮುಂಚೆ ಅಟೆಂಡ್ ಮಾಡಿ ಯಾರಾದ್ರೂ ಇದ್ರ? ಒಂದು, ಎರಡು, ಮೂರು. ಹಾ, ಓಕೆ, ಇವ್ರಿಗೆಲ್ಲ ಗೊತ್ತಿರುತ್ತೆ, ಆಲ್ರೆಡಿ ಮೂರ್ ಜನ ಅಟೆಂಡ್ ಮಾಡಿ ಗೊತ್ತಿರುತ್ತೆ. ಸೊ ಲಾಸ್ಟ್ ಅಲ್ಲಿ ನಾವು ನಲವತ್ತೈದು ನಲವತ್ತೈದು ನಿಮಿಷ ಆದ್ಮೇಲೆ ಆಯ್ತಾ ಸರ್? ಹಾ, ಸ್ಟಾರ್ಟ್ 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 ಮಾಡಿ, ಸ್ಟಾರ್ಟ್ ಮಾಡಿ. ಹೇ, ಕೂತ್ಕೊಳ್ರಿ. ಏಯ್, ಕೊಡ್ರಿ ಬೇಗ ಬೇಗ.
ಇದು ಸುಂಡಳ್ಳಿ ಗ್ರಾಮ ಪಂಚಾಯತಿ, ಶ್ರವಣಬೆಳಗೊಳ ಹೋಬಳಿ, ಚನ್ನಪಟ್ಟಣ ತಾಲೂಕು, ಶ್ರವಣ ಹಾಸನ ಜಿಲ್ಲೆ. ಇದು ನಮ್ಮ ಊರಲ್ಲಿ ಮುದ್ದೆ ಊಟದ ಸ್ಪರ್ಧೆ ಇದೆ ಪ್ರಪ್ರಥಮ ಬಾರಿಗೆ ಆಯೋಜನೆ ಮಾಡಿರೋದು ನಾವು. ಈಗ ಎಲ್ಲ ಜನ ಸಹಕಾರ ಮಾಡ್ಯಾರೆ, ಮಹಿಳೆಯರು, ಮಕ್ಕಳು ಎಲ್ಲ ಬಂದು ಎಲ್ಲ ಸಹಕಾರ ಮಾಡಿ ಎಲ್ಲ ನೋಡ್ತಾವ್ರೆ, ತುಂಬಾ ಜನ ಸೇರ್ಕೊಂಡಾರೆ. ಇದು ಬಾರಿ ಚೆನ್ನಾಗಿದೆ ಸ್ಪರ್ಧೆ. ಇದು ರೈತರಿಗೋಸ್ಕರ ನಡೆಯುವಂತ ಸ್ಪರ್ಧೆ. ಇದು ಸಂಬಳ ತಗೊಂಡು ಲಕ್ಷಾಂತರ ರೂಪಾಯಿ ಕೋಟ್ಯಾಧೀಶರು ಬೆಲೆ ಕೊಡೋದಂತಲ್ಲ, ಇದು ರೈತರದ್ದು ಊಟ ಮಾಡಿ ರೈತ ಜಮೀನಲ್ಲಿ ಹೆಂಗ್ ಐತಾನೆ ಅನ್ನೋದೊಂದು ಉದಾಹರಣೆಗೋಸ್ಕರ ಮಾಡೋದಿದು ಅಂತ ಹೇಳಿ ನಮ್ಮ ಮಾತನ್ನ ಮುಗಿಸ್ತೀವಿ. ನಮ್ಮ ಶ್ರವಣಬೆಳಗೊಳದವರು ವೈದ್ಯಾಧಿಕಾರಿಗಳು ಸಹ ಬಂದಾರೆ, ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೂ ನಮ್ಮ ಪೊಲೀಸ್ ಇಲಾಖೆಯವರು ಬಂದಾರೆ, ಅವರು ಸಹ ಧನ್ಯವಾದ ಹೇಳ್ತೀವಿ. ನಮ್ಮ ಊರಿನ ಮುಖಂಡರು ಹಾಗೂ ಯುವಕರು, ಹುಡುಗರು, ಹೆಣ್ಮಕ್ಳು, ಅಕ್ಕ, ಅಣ್ಣ ತಮ್ಮಂದರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ. ಎಲ್ಲ ತುಂಬಾ ಸಹಕಾರ ಮಾಡ್ಯಾವ್ರೆ, ತುಂಬಾ ಜನ ಸೇರ್ಕೊಂಡಾರೆ, ಒಳ್ಳೆ ಎಂಕರೇಜ್ ಇದೆ. ಎಲ್ಲರಿಗೂ ಹೇಳಿ ಈ ಮಾತು ಮುಗಿಸ್ತಾ ಇದೀನಿ. ಹ್ಮ್
ನಟರಾಜ್ ಸಣ್ಣನಹಳ್ಳಿ.
ನಟರಾಜ್ ಸಾಣನಹಳ್ಳಿ ನಾಲ್ಕು ಮುದ್ದೆಯನ್ನು ಊಟ ಮಾಡಿರ್ತಾರೆ. ಹಾಗೂ ಲೋಕೇಶ್, ಇದು ಸುಂಡಳ್ಳಿ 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 ನಮ್ಮ ಊರಿನ ಗ್ರಾಮಸ್ಥ ಯೋಗೇಶ್ ಅವರು ಅಲ್ಲೇ ಎಂಟು ಮುದ್ದೆ ಊಟ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾ, ಅವರು
ಸಂಖ್ಯೆ ಜಾಸ್ತಿ ಇತ್ತು, ಹಂಗಾಗಿ ಶರ್ಟ್ ಅಂತ ತೆಗ್ದಿದಾರಲ್ಲ.
ಹಾ.
ಎಲ್ಲರೂ ಪೂರ್ತಿ ಕವರ್ ಮಾಡಿ ಅಂತ. ಇದು ನಮ್ ಬೆಳಗೊಳ ಇತಿಹಾಸದಲ್ಲಿ ಇದೆ ಫಸ್ಟ್. ಹಾ, ಸುಂಡಳ್ಳಿ ನಡೀತಾ ಇರೋದು ಬೆಳಗೊಳ ಇತಿಹಾಸದಲ್ಲಿ ಇದೆ ಫಸ್ಟ್. ಅದಕ್ಕೋಸ್ಕರನೇ ಎಲ್ಲಾನ ಕವರ್ ಮಾಡಿ ನೀಟಾಗಿ ಮಾಡಿ ಅಂತ. ಹಾ, ತಾಯಿ ನಮ್ಮವ್ವ ಕರ್ಕೊಡಮ್ಮ ಕಾಪಾಡಮ್ಮ ಅನ್ನೋದು. ಹಾ.
ಸಹಕರಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳು.
ಬಂದು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು.
ಲೇಡೀಸ್ಗೆ ಲೇಡೀಸ್
ನಾನು ಅಶೋಕ್ ಅಂತ ಮಾತಾಡ್ತಾ ಇರೋದು. ನಮ್ಮ ಒಂದು ಗ್ರಾಮದಲ್ಲಿ ಮೊದಲನೇ ಬಾರಿಗೆ ಈ ಸಲ ಏನು ಅಂತಂದ್ರೆ ಕೋಳಿ ನಾಟಿ ಕೋಳಿ ಮುದ್ದೆ ಸಾರನ್ನ ಊಟ ಮಾಡುವ ಒಂದು ಸ್ಪರ್ಧೆ ಏರ್ಪಾಡೆ ಮಾಡಿದ್ದೇವೆ. ಇದರಲ್ಲಿ ಸುಮಾರು ಹತ್ತು ಜನ ಭಾಗವಹಿಸಿದ್ದಾರೆ. ಆಮೇಲೆ ಲೇಟ್ ಲಾಸ್ಟ್ ಅಲ್ಲಿ ಮತ್ತೆ ಇನ್ನೊಂದಿಬ್ರು ಸೇರ್ಕೊಂಡಿದ್ದಾರೆ. ಎಲ್ಲರೂ ಬಹಳ ಆಸಕ್ತಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಕಾಂಪಿಟೇಷನ್ ಆಗಿ ತಗೊಂಡಿದ್ದನ್ನ ತಗೊಂತಾ ಇದ್ದಾರೆ. ಇದು ಹೊಟ್ಟೆಗೆ ಕೊಡುವಂತ ಸ್ಪರ್ಧೆ, ಹೊಟ್ಟೆಗೆ ಕೊಡುವಂತ ಸ್ಪರ್ಧೆ ಆಗಿದೆ ಇದು. ಈಗ ನಮ್ಮ ಸ್ನೇಹಿತರ ಒಂದು ಹನ್ನೊಂದು ಮುದ್ದೆನ ಕಂಪ್ಲೀಟ್ ಮಾಡಿದ್ದಾರೆ. ಈಗ ಎಷ್ಟಾಯ್ತಮ್ಮ ನಿಮ್ದು? ಹತ್ತು. ಈಗ ಹತ್ತು ಕಂಪ್ಲೀಟ್ ಮಾಡಿದ್ರೆ, ಹತ್ತು ಕಂಪ್ಲೀಟ್ ಮಾಡಿ ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಇವರು ಹಿರಿ ಸೇವೆಯಿಂದ ಬಂದಿದ್ದಾರೆ. ನಮ್ಮ ಸುಣ್ಣಳ್ಳಿ ಗ್ರಾಮದಿಂದ ಇಬ್ರು ಸೇರ್ಕೊಂಡಿದ್ದಾರೆ. ಸುಣ್ಣಳ್ಳಿ ಗ್ರಾಮದಿಂದ ಒಂದು ತಿರುಪತಿ ಅವರ ಮಗ ಒಬ್ರು, ಮತ್ತೆ ಇನ್ನೊಬ್ರು ನಮ್ಮ ಯೋಗೇಶ್ ಅಂತ ಸೇರ್ಕೊಂಡಿದ್ದಾರೆ. ಇಬ್ರು ಸೇರ್ಕೊಂಡು ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಂತ ಬರ್ತಾ ಇದ್ದಾರೆ. ಟೋಟಲ್ ಎಲ್ಲರೂ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾರೆ. ಹಾಗೂನು ಇಲ್ಲಿ ಎಲ್ಲರೂ ತಮ್ಮ ಆರೋಗ್ಯದ ಕಡೆ ಗಮನ ಕೊಡ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ. ಗ್ರಾಮದ ಪರವಾಗಿ ಆರೋಗ್ಯದ ಕಡೆಗೂ ಗಮನ ಕೊಡ್ಕೋಬೇಕು, ಪೂರ್ತಿ ಎಲ್ಲಾಗಿ ನೀಟಾಗಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತಾ ಇದೀವಿ. ಇವಾಗ ಇಲ್ಲಿವರೆಗೂ ಸುಮಾರು ಮೂವತ್ತೇಳು ನಿಮಿಷ ಕಂಪ್ಲೀಟ್ ಆಗಿದೆ. ಇನ್ನು ಆರು ನಿಮಿಷ ಮಾತ್ರ ಪೆಂಡಿಂಗ್ ಇದೆ. ಇನ್ನು ಆರು ನಿಮಿಷ ಇದೆ. ಟೋಟಲ್ ಹನ್ನೊಂದು ಜನದಲ್ಲಿ ಇವಾಗ ಏಳು ಜನ ಮಾತ್ರ ಉಳ್ಕೊಂಡಿದ್ದಾರೆ. ಅದರಲ್ಲಿ ಹತ್ತು ಹತ್ತು ಮುದ್ದೆಯನ್ನು ತಿಂದು ಒಬ್ರು ಇದಾಗಿರ್ತಾರೆ, ಡಿಸ್ಕ್ವಾಲಿಫೈ ಆಗಿರ್ತಾರೆ. ಈಗ ಇವರು ಹತ್ತು ಮುದ್ದೆ ತಿನ್ನೋರು ಯೋಗೇಶ್ ಸುಣ್ಣಳ್ಳಿ ಗ್ರಾಮದವರು ಹತ್ತು ಕಂಪ್ಲೀಟ್ ಆಗಿದೆ. ಈಗ ಹತ್ತು ತಿಂದಿರೋಂಥವ್ರು ಒಬ್ರು ವಾಮಿಟ್ ಮಾಡ್ಕೊಂಡಿದ್ದಾರೆ. ಹತ್ತು ತಿಂದಿರೋಂಥವ್ರು ಒಬ್ರು ವಾಮಿಟ್ ಮಾಡ್ಕೊಂಡು ಡಿಸ್ಕ್ವಾಲಿಫೈ ಆಗಿರ್ತಾರೆ. ಇನ್ ಮಿಕ್ಕರು ಏಳು ಜನ ಇನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಆಲ್ the best. ಇನ್ನು ಕಂಪ್ಲೀಟ್ ಮಾಡಿ.
ಮುಕ್ಕಾಲ್ ಗಂಟೆಯಿಂದ ಕಾಯ್ತಾ ಇದ್ದಾರೆ ಜನಗಳು.
ಸ್ನೇಹಿತರೆ ನೋಡಿ, ಇವಾಗ ಇವ್ರು ಸೋಮಣ್ಣ, ನಿಮ್ಮ ಹೆಸರು?
ಯೋಗೇಶ.
ಯೋಗೇಶ್ ಅಂತ. ಯಾವರು?
ಸುಂಡಹಳ್ಳಿ.
ಸುಂಡಳ್ಳಿ ಅವರೇ. ನೋಡಿ, ಅದು ಹತ್ತುವರೆ ಅಂದ್ರೆ ಹನ್ನೊಂದು ಮುಂದೆ ತಿಂದಿದ್ದಾರೆ. ಸೊ ಸರ್, ಹೇಗಿತ್ತು ಸರ್ ಕಾಂಪಿಟೇಷನ್?
ಎಲ್ಲ ಚೆನ್ನಾಗಿತ್ತು. ಇದು ಹೊಸ ಅನುಭವ. ನಾನು ಒಂದು ವಾರನ ಪ್ರಾಕ್ಟೀಸ್ ತಗೊಂಡು ಈಗ ಕೌಂಟ್ ಮಾಡ್ದೆ.
ಚೆನ್ನಾಗಿ ಜೀರ್ಣ ಆಯ್ತಾ?
ಇನ್ನ ಏನು ಇಲ್ಲ, ಆರಾಮಾಗಿದ್ದೀರಿ.
ಹುಷಾರ, ವಾಂತಿ ಮಾಡಿರ್ತಾನೆ. ಕೇಳ್ತಾಳೆ ಕೇಳ್ತಾಳೆ.
ಹಾ.
ಅಲ್ಲಿ ನೋಡ ಅಲ್ಲಿ.
ಹಾ, ಆಯ್ತು, ಓಕೆ, ಸೂಪರ್ ಬಿಡಿ.
ಕಾರ್ಯಕ್ರಮ
ಓ
ಚತುರ್ಥ ಬಹುಮಾನ ಸುರೇಶ್ ಅವರು ಸುಂಡಳ್ಳಿ.
ಓಕೆ
ಎಲ್ಲರೂ ಕೂಡ ಚಪ್ಪಾಳೆ. ಅದೇ ರೀತಿ ತೃತೀಯ ಬಹುಮಾನ ಕುಮಾರ್ ಹಿರೀಶ್ ಅವರು, ಕುಮಾರ್ ಹಿರೀಶ್ ಅವರು. ಇವರು ಇವರು ಒಂದು ಮಾಡಿದ್ದಾರೆ. ದಯಮಾಡಿ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು. ಅದೇ ರೀತಿ ಎರಡನೇ ಬಹುಮಾನ ಲೋಕೇಶ್ ದೇವರಹಳ್ಳಿ ಅವರು, ಇವರು ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ದೇವರಹಳ್ಳಿ ಲೋಕೇಶ್ ಅವರು ಈ ಒಂದು ಬಹುಮಾನ ಸ್ವೀಕರಿಸಿದ್ರೆ ದಯಮಾಡಿ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು ಎಲ್ಲರೂ ಕೂಡ. ಪ್ರಥಮ ಬಹುಮಾನ ನಮ್ಮೂರಿನ ಯೋಗ ಅವ್ರಿಗ ಕೂಡ ದುಡ್ಡ ಅವ್ರಿಗ
ಟೀಮ್ ಎಲ್ಲ ಹಿಂದಕ್ಕೆ ಬರ್ತಾರೆ. ಒಂದ್ ಎರಡು ನಿಮಿಷ
ಹತ್ತು ಸಾವಿರ ಬಹುಮಾನವನ್ನು ಗೆದ್ದಂತ ಯೋಗ ಅವ್ರಿಗೆ ಊರಿನ ಎಲ್ಲ
ಓಕೆ,
ಗ್ರಾಮಸ್ಥರ ಪರವಾಗಿ ದಯಮಾಡಿ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಎಲ್ಲರೂ ಕೂಡ ಇಷ್ಟಪಡ್ತೀವಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೀವಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಶ್ರೀ ಕೆರೆಕೊಡಮಕ್ಕೆ, ಶ್ರೀ ಕೆರೆಕೊಡಮಕ್ಕೆ, ಶ್ರೀ ಕೆರೆಕೊಡಮಕ್ಕೆ.
Okay sir, thank you.
Thank you sir, thank you so much. ಹಾ, ಗ್ರಾಮಸ್ಥರ ಪರವಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ದಯಮಾಡಿ ಒಂದು ಸನ್ಮಾನ. ಎಲ್ಲರೂ ಕೂಡ ಈ ಈ ಒಂದು ನಾಗೇಶ್ ಅವರು, ಡಿಂಪು ಅವರು, ಸತೀಶ್ ಅವರು, ಗುರು ಅವರು, ಸುಬ್ಬು ಅವರು, ಮಧು ಅವರು, ಇವರೆಲ್ಲರೂ ಕೂಡ ಒಂದು ಪ್ರೋತ್ಸಾಹಕರು.
ಹಾಂ
ಇವ್ರಿಗೆ ನಮ್ಮೆಲ್ಲ ಊರಿನ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಅಭಿನಂದನೆ ಅರ್ಪಿಸ್ತಾ ಇದ್ದೀವಿ. ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು. ಊರಿನ ಈ ಮುದ್ದೆ ಉಣ್ಣ ಸ್ಪರ್ಧೆಗೆ ಗೆದ್ದಂತ ಸ್ಪರ್ಧೆಗಳಿಗೂ ಕೂಡ ಎಲ್ಲರಿಗೂ ಸ್ವಾಗತ ಬಯಸ್ತಾ, ಅದಾದ ನಂತರ ನಮ್ಮನ್ನ ಆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ ಮಂಜೇಗೌಡರು ಈ ಒಂದು ಸ್ಪರ್ಧೆಗೆ ಆಗಮಿಸಿ ನಮ್ಮೆಲ್ಲರ ಆ, ಪ್ರೋತ್ಸಾಹವನ್ನು ಆಗಮಿಸಿದರೆ ಅವ್ರಿಗೆ ನಮ್ಮೆಲ್ಲ ಊರಿನ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ SnehaJeevi ಮಂಜ ಮಂಜೇಗೌಡರು ಇವ್ರಿಗೆ ನಮ್ಮೆಲ್ಲ ಊರಿನ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು, ಹೃತ್ಪೂರ್ವಕವಾದ ಗೌರವಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ಇರೋ, ಇರೋ. ಬರುತ್ತಾ ಈಗ? ಈವರೆಗೆ ನಮ್ಮ ಜೊತೆ ಇದ್ದು ಈ ಒಂದು ಯೂಟ್ಯೂಬ್ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಮಾಡಿದಂತ ಮಂಜೇಗೌಡರಿಗೆ ಗ್ರಾಮದ ಪರವಾಗಿ ಮತ್ತು ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲುವ ಮುಖಾಂತರ ಈ ಒಂದು ಒಂದು ಸ್ಮ- ಚಿರು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ.